ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಬಿಸಿ ಸುದ್ದಿ ವಾಹಿನಿಯ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಚಿತ್ರದುರ್ಗದ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಲವು ಕಾರ್ಯಕ್ರಮಗಳನ್ನು ನೀವು ವೀಕ್ಷಿಸಿದ್ದೀರಿ, ಆಲಿಸಿದ್ದೀರಿ, ಆನಂದಿಸಿದ್ದೀರಿ. ಇತ್ತೀಚೆಗಷ್ಟೇ ಚಿತ್ರದುರ್ಗದಲ್ಲಿ ಇದೇ ತಿಂಗಳು 24 ಮತ್ತು 25ನೇ ತಾರೀಕು ನಡೆಯುವಂತಹ 17ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಗೊಂಡಿರುವಂತಹ ನಿವೃತ್ತ ಪ್ರಾಧ್ಯಾಪಕರಾದಂತಹ ಜಿ.ಪರಮೇಶ್ವರಪ್ಪ ಅವರು ನಿಯೋಜಿತ ಸಮ್ಮೇಳನಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ಅವರನ್ನ ಮತ್ತು ಅವರೊಟ್ಟಿಗಿನ ಕೆಲವು ವಿಚಾರಗಳನ್ನ ಬಿಸಿ ಸುದ್ದಿ ವಾಹಿನಿಯ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ಆಲಿಸೋಣ. ಇದೀಗ ಶ್ರೀಯುತರನ್ನ ಈ ಕಾರ್ಯಕ್ರಮಕ್ಕೆ ಅಭಿಮಾನದಿಂದ ಬರಮಾಡಿಕೊಳ್ಳುತ್ತೇನೆ. ಸರ್, ತಮಗೆ ಅಭಿಮಾನದ ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ನಮಸ್ಕಾರ ಸರ್.
ಸರ್, ತಾವು ನಿವೃತ್ತ ಪ್ರಾಧ್ಯಾಪಕರಾಗಿ, ಕನ್ನಡದ ಮೇಷ್ಟ್ರಾಗಿ, ಬರವಣಿಗೆ ಮತ್ತು ಭಾಷಣ ಕಲೆಗಳ ಮೂಲಕ ವಿದ್ಯಾರ್ಥಿಗಳ ಬದುಕನ್ನು ಕಟ್ಟಿಕೊಟ್ಟಂಥವರು. ಇದೇ ತಿಂಗಳು 24 ಮತ್ತು 25ನೇ ತಾರೀಕು ನಡೆಯುವಂತಹ ಚಿತ್ರದುರ್ಗ ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಿಯೋಜನೆಗೊಂಡಿದ್ದೀರಿ.
ಹೌದು ಸರ್.
ಹೊಳಲ್ಕೆರೆಯಲ್ಲಿ ನಡೆಯುವಂತಹ ಈ ಸಮ್ಮೇಳನದ ಒಂದಷ್ಟು ಪೂರ್ವಭಾವಿ ಸಿದ್ಧತೆಗಳನ್ನು ಗಮನಿಸಿದ್ದೀರಿ.
ಹೌದು,
ಈ ಹೊತ್ತು ನಮ್ಮ ಬಿಸಿ ಸುದ್ದಿ ವಾಹಿನಿಯು ನಿಮ್ಮೊಟ್ಟಿಗೆ ಕೆಲವು ವಿಚಾರಗಳನ್ನು ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ಹಂಚಿಕೊಳ್ಳಬೇಕನ್ನುವಂಥ ಹಂಬಲದಿಂದ ನಿಮ್ಮನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಸಂತೋಷ.
ಹಿರಿಯೂರಿನ ಹರ್ತಿಕೋಟೆಯಲ್ಲಿ ಜನಿಸಿದ ನೀವುಗಳು ನಿಮ್ಮ ಬಾಲ್ಯದ ಬದುಕನ್ನು ಕಟ್ಟಿಕೊಂಡಂತಹ ಬಗೆಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ನಾನು ನಮ್ಮ ಬಾಲ್ಯ ಅಂದರೆ ನಮ್ಮ ಕುಟುಂಬ ಒಂದು ರೀತಿಯಲ್ಲಿ ಬಹಳ ಕಡು ಬಡತನ.
ಬಡತನದ.
ಅಂಥ ಬಡತನ ಅಂದರೆ ನನ್ನ ಅನುಭವದ ಪ್ರಕಾರ ಇನ್ನೂ ನೆನಪಿರುವಂಥದ್ದೇ, ಒಂದು ದಿನಕ್ಕೆ ಒಂದೇ ಊಟ ಅಂಥ ಸುಮಾರು ದಿನಗಳಲ್ಲಿ. ನನ್ನ ಚಿಕ್ಕ ವಯಸ್ಸಿಂದಲೇ ನಾನೇನು ಸ್ಕೂಲಿಗೆ ಪ್ರವೇಶ ಮಾಡಿದನೋ ಅವತ್ತಿನಿಂದಲೂ ಕೂಡ ಸುಮಾರು ವರ್ಷಗಳ ಕಾಲ ಏನು ಬಡತನ, ಅದು ಯಾಕಾಯಿತು ನನಗೆ ಗೊತ್ತಿಲ್ಲ.
ಹ್ಮ್.
ಆ ಕುಟುಂಬದ ಪರಿಸರವೋ, ಆ ಸದಸ್ಯರ ನಿರ್ಲಕ್ಷ್ಯವೋ, ಒಟ್ಟು ನಾವು ಬಡತನವನ್ನು ಕೊನೆಗೆ ಹೇಗೆ ಆಯಿತು ಅಂದರೆ ರಾಗಿ ಅಂಬಲಿಯನ್ನು ಕುಡಿದು ಬದುಕಿದ್ವಿ.
ಓಹೋ,
ಇದು ಕೂಡ ಒಂದು ನನ್ನ ನೆನಪಿನ ಒಂದು ಸತ್ಯ. ಆಮೇಲೆ ಅಲ್ಲಿಂದ ನನ್ನ ತಂದೆ ತಾಯಿಗಳು ಏನು ಮಾಡಿದರು, ಇಲ್ಲಿ ಊಟ ಸಿಗಲ್ಲ ಇವನಿಗೆ, ಓದೋಕ್ಕಾಗಲ್ಲ ಅಂತೇಳಿ ಬಹುಶಃ ಅಲ್ಲಿಂದ ಹಿರಿಯೂರಿಗೆ ನನ್ನನ್ನು ಶಿಫ್ಟ್ ಮಾಡಿದರು, ಕಳಿಸಿಬಿಟ್ರು.
ಕಳಿಸ್ಕೊಡು. ಹಾಂ ಹಾಂ ಹಾಂ,
ಅಲ್ಲೊಂದು ಹಾಸ್ಟೆಲ್, ಅದು ಜನರಲ್ ಹಾಸ್ಟೆಲ್, ಅದು ಎಲ್ಲ ವರ್ಗದವರು ಸೇರಿರುವಂಥ ಹಾಸ್ಟೆಲ್.
ಓಕೆ,
ಆದರೂ ಎಲ್ಲ ಒಂದು ಕಡೆ ಅಲ್ಲಿ ಅಸ್ಪೃಶ್ಯತೆ ಅನ್ನುವಂಥದ್ದು ಬಹುಶಃ ನಿಮಗೆಲ್ಲ ಅನಿಸುತ್ತೆ.
ಹೌದು.
ಆ ಹೆಂಗೆ ಕಳಿಸೋದು ಅಂತ ನಮ್ಮ ತಂದೆ ಒಂದ್ಸಲ ಯೋಚನೆ ಮಾಡ್ತಿಲ್ಲ. ನಾನು ಆ ವಯಸ್ಸಿಗೆ ಇಲ್ಲ, ಏನೂ ಆಗಲ್ಲ, ಎಲ್ಲರೂ ಮನುಷ್ಯರೇ, ಅದನ್ನು ನಾವು ಮಾಡಲೇಬೇಕು, ಅದನ್ನು ಸೇರಲೇಬೇಕು, ನಾನು ಓದ್ತೀನಿ, ನಾನು ಬಿಟ್ಟು ಬಿಡ್ರಿ,
ಜೊತೆಗೆ ನಿಮಗೆ ಬಡತನದ ಬವಣೆಯಿಂದ ಹೊರಗೆ ಬರಬೇಕು, ಸಂಸಾರವನ್ನ ಒಂದಷ್ಟು.
ಬಲ ಬರಬೇಕು. ಬಡತನ ಜೊತೆಗೆ ನನ್ನ ಓದು, ನನ್ನ ವಿದ್ಯಾಭ್ಯಾಸ ಮುಂದುವರಿಬೇಕು ಅಂತ ಹೇಳಿ.
ಓದಾದ.
ಹಾಗಾಗಿ ಹಿರಿಯೂರಿನಲ್ಲಿ ನನ್ನ ಹೈಸ್ಕೂಲು ಇದನ್ನೆಲ್ಲ ಮುಗಿಸ್ಕೊಂಡೆ. ಅಲ್ಲಿ ನನಗೆ ಅಷ್ಟೇನು ಖರ್ಚು ಕೊಡಲಿಲ್ಲ ಅವ್ರ ಮನೆಯವರು, ಅರ್ಧ ಹಣಕಾಸಿನ ತೊಂದರೆ ಅಲ್ಲ, ಅಲ್ಲಿ ಹೆಂಗೋ ಮ್ಯಾನೇಜ್ ಆಗ್ತು. ಹಾಗಾಗಿ ಅಲ್ಲಿ SLCವರೆಗೂ ಮುಗಿಸ್ಕೊಂಡೆ. SLC ಮುಗಿದಾದ ಮೇಲೆ ಮತ್ತೆ ಚಿತ್ರದುರ್ಗಕ್ಕೆ PUCಗೆ ಎಂಟ್ರಿ ಆದೆ. ಅಲ್ಲೂ ಬಡತನ, ಇನ್ನೂ ಇದು ಬಡತನ ಹೋಗೇ ಇಲ್ಲ. ನಮ್ಮ ಬಡತನ ಯಾವಾಗ ನಿವಾರಣೆ ಆಯಿತು ಅಂದರೆ ಬಹುಶಃ ನಾನು ಕೆಲಸಕ್ಕೆ ಸೇರಿದ ಮೇಲೆ ನಿವಾರಣೆ ಆಯಿತು.
ಹ್ಞೂ ಹ್ಞೂ ಹಾಂ ಹಾಂ
ಅಲ್ಲೇವರೆಗೂ ಹೆಚ್ಚು ಕಡಿಮೆ ಹಂಗೇ ನಿರಂತರವಾಗಿ ಮುಂದುವರಿ, ಅದು ಕಾರಣಗಳು ಬೇರೆ ಬೇರೆ ಇರ್ಬೋದು. ಹಾಗಾಗಿ ನಾನು PUC ಬಂದ ಮೇಲೆ ಅಲ್ಲಿ ಕೂಡ ಎರಡನೇ ದರ್ಜೆಯಲ್ಲಿ ಪಾಸಾದೆ. ಅಲ್ಲಿಂದ ಕೊನೆಗೆ ಏನಾಯಿತು ಅಂದರೆ ಮತ್ತೆ ಬಡತನ ಇನ್ನೂ ಹೆಚ್ಚಿತ್ತಲ್ಲ. ಕೊನೆಗೆ ನಮ್ಮ ತಂದೆ ಸ್ವಲ್ಪ ಬುದ್ಧಿವಂತ, ಏನು ಮಾಡಿದ್ರು ಅಂದರೆ, ಇವನ್ ಇಲ್ಲೇ ಬಿಟ್ಟರೆ ಚೆನ್ನಾಗಿ ಓದ್ತಾನೆ, ಎಲ್ಲರೂ ಮತ್ತೆ ದೂರ ಹಾಕಿಬಿಟ್ರೆ ಒಳ್ಳೇದಲ್ವೇ ಅಂಥೇಳಿ ಮೈಸೂರಿಗೆ ನನ್ನನ್ನು ಡಿಗ್ರಿ ಸೇರಿಸಿದರು.
ಹ್ಞೂ ಹ್ಞೂ ಹಾಂ
ಅಲ್ಲಿ ಯಾವುದೋ ಒಂದು ಹಾಸ್ಟ್ಲು, ಸುತ್ತೂರು ಹಾಸ್ಟ್ಲು, ಸುತ್ತೂರು ಹಾಸ್ಟ್ಲಲ್ಲಿ ನನಗೆ ಊಟಕ್ಕಾಗಿ ಯಾವುದೋ ಒಂದು ಕಡೆ ನನಗೆ ನೆಲೆ ಕೊಡಿಸಿ ಅಲ್ಲಿ ಹಾಕಿದರು.
ಸುತ್ತೂರು ಅಷ್ಟು.
ಬಹುಶಃ ನಾನು ಅದೊಂದು ಅವಕಾಶವನ್ನು, ಆ ವಾತಾವರಣವೇ ಚೇಂಜ್ ಆಗಿಬಿಡ್ತು ಮೈಸೂರಿಗೆ ಹೋದ್ಮೇಲೆ.
ಸಾಂಸ್ಕೃತಿಕ ಬದುಕು ಸಾಂಸ್ಕೃತಿಕವಾಗಿ
ಬಹುಶಃ ಏನಾದರೂ ನನ್ನ ಡಿಗ್ರಿಗೆ ಇಲ್ಲೇ ಚಿತ್ರದುರ್ಗದಲ್ಲೇ ಹಾಕಿದರೆ ನಾನು ಮುಂದುವರಿತಿರಲಿಲ್ಲ.
ಹ್ಞೂ ಹ್ಞೂ
ಆರ್ಥಿಕ ಸಂಕಷ್ಟ ಭಾಳ ಇತ್ತು.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿಂದ ಹೋದಾಗ ಅಲ್ಲಿ ನನಗೆ ಎಲ್ಲ ಕೆಲವು ನೆರವುಗಳು ಸಿಕ್ಕವು, ಆ ಸರ್ಕಾರದ ಅನುದಾನ ಸ್ಕಾಲರ್ಶಿಪ್ ಸಿಕ್ಕವು, ಊಟ ಫೀ ಸಿಕ್ತು, ಎಲ್ಲ ಸಿಕ್ಕಿದ್ರಿಂದ ನಾನು ಡಿಗ್ರಿಯನ್ನು ಬಹಳ ಪ್ರಾಮಾಣಿಕವಾಗಿಯೇ ಯಾವುದೇ ಇದರಿಂದಲೇ ಮಾಡಿದೆ. ಅಲ್ಲೂ ಕೂಡ ಎರಡನೇ ದರ್ಜೆಯಲ್ಲಿ ಪಾಸಾದೆ.
ಪಾಸ್ ಆದ್ರು.
ಆದರೆ 3 ವರ್ಷದಲ್ಲಿ ಒಂದು ಫಸ್ಟ್ ಅಟೆಂಪ್ಟು, ಎಲ್ಲವೂ ಫಸ್ಟ್ ಅಟೆಂಪ್ಟೆ, first year, second year, third year ಕೂಡ ಬಂದು ಕೊನೆಗೆ ನಾನು ಎರಡನೇ ದರ್ಜೆಯಲ್ಲಿ ಪಾಸಾದೆ.
ಹ್ಞೂ ಅಂದರೆ ನಿಮ್ಮ ವಿದ್ಯಾಭ್ಯಾಸದ ಮುಕ್ತಾಯದ ನಂತರ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಳ್ತೀರಿ. ಅದಾದಮೇಲೆ ನೀವು ವೃತ್ತಿ ಬದುಕಿಗೆ ಎಂಟ್ರಿ ಆಗುವಂಥ ಒಂದು ಸಂದರ್ಭ, ನಿಮ್ಮ ಆರಂಭದ ವೃತ್ತಿ ಬದುಕು ಮತ್ತು ನೀವು ಕಟ್ಟಿಕೊಟ್ಟಂತಹ ವೃತ್ತಿ ಬದುಕು ಹೇಗೆ ನಿಮಗೆ ವ್ಯಕ್ತಿತ್ವವನ್ನು ಬೆಳೆಸ್ತು?
ಹೌದು. ಅಲ್ಲಿಂದ ನನಗೆ ಫಸ್ಟು ಹುದ್ದೆ ಕೊಟ್ಟದ್ದು, ಆದೇಶ ಕೊಟ್ಟದ್ದು ಬೀದರ್ಗೆ, ಬೀದರ್ ತುಟ್ಟ ತುದಿಗೆ.
ಬೀದರ್, ಓಕೆ. ಹಾಂ
ಅಲ್ಲೂ ಸಂಪ್ರದಾಯ ನಮ್ಮ ತಂದೆ ನಮ್ಮ ಮನೆಯಲ್ಲಿ ಯಾರೋ ಒಬ್ರು ಬಂದು ಜ್ಯೋತಿಷ್ ಹೇಳಿದ್ರಂತೆ, ಈ ದಿಕ್ಕಿಗೆ ಕಳಿಸಬೇಡ ಅವನ್ನ, ಪ್ರಾಣಾಪಾಯ ಇದೆ ಅಂತೇಳಿ.
ಹಾಂ
ಆದರೂ ನಾನು ಕೇಳಲಿಲ್ಲ, ಇಲ್ಲ ಇಲ್ಲ ನೀವು ಈ ಕೆಲಸ ಸಿಕ್ಕಿದೆ ಅಂದ ಮೇಲೆ, ಅದು ಡಿಗ್ರಿ ಕಾಲೇಜ್ ಲೆಕ್ಚರರ್ ಅಂದಮೇಲೆ ಯಾಕೆ ಸಾಧ್ಯ ಇಲ್ಲ ನಾನು ಅಂತ ನಿಕ್ಕರಿಸಿ ಹೋದೆ.
ಕೆಲಸ
ಏನೂ ಆಗಲಿಲ್ಲ ಅಂದರೆ ಅಲ್ಲಿ 4 ವರ್ಷ ಕೆಲಸ ಮಾಡಿದೆ. ಅಲ್ಲೂ ಕೂಡ ಅಲ್ಲಿ ಹೋದ ತಕ್ಷಣ ನನಗೆ ಸ್ವಲ್ಪ ಸಾಹಿತ್ಯಿಕವಾದ ಚಟುವಟಿಕೆ ಸಂಪರ್ಕ ಸಿಕ್ತಲ್ಲಿ ಸಿಕ್ಕಿ ಅಲ್ಲಿ ಭಾಷಣಗಳು ಮತ್ತು ಪುಸ್ತಕ ಏನು ಬರೀತಿರಲಿಲ್ಲ, ಬಟ್ ನಾನು ಭಾಷಣಗಳನ್ನ ಮತ್ತು ಈ ಇದರಲ್ಲಿ ಎಂಥದ್ದು
ಸಿಕ್ತು. ಓಕೆ ಓಕೆ. ಹ್ಞೂ ಹಾಂ ಚರ್ಚಾ ಸ್ಪರ್ಧೆಗಳು,
ಚರ್ಚಾ ಸಭೆಗಳಲ್ಲಿ ಮತ್ತು ಕೆಲವು ಆಡಳುಡಿಗಳು ಅಂತಲೇ ಬರ್ತದಲ್ಲ ಸರ್, ಇದರಲ್ಲಿ ರೇಡಿಯೋದಲ್ಲಿ, ಅಲ್ಲಿ ನನಗೆ ಸಂಪರ್ಕ ಸಿಕ್ಕಿ ಅಲ್ಲಿ ನನ್ನ ಕರಿತಿರೋರು.
ಉಪನ್ಯಾಸಗಳನ್ನು ಹಾಂ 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 ರೇಡಿಯೋದಲ್ಲಿ, ಹೌದು.
ಒಟ್ಟು ಅಲ್ಲಿ 4 ವರ್ಷ ನಾನು ಸ್ವಲ್ಪ ಸಾಹಿತ್ಯದ ಪಠ್ಯೇತರ ಚಟುವಟಿಕೆಯಲ್ಲಿ ಸಾಂಸ್ಕೃತಿಕವಾಗಿ ನಾನು ಸ್ವಲ್ಪ ಇನ್ವಾಲ್ವ್ ಆದೆ.
ಸಾಂಸ್ಕೃತಿಕವಾಗಿ. ಹಾಂ ಹಾಂ
ಅಲ್ಲಿಂದ ಮತ್ತೆ ನೇರವಾಗಿ ನನ್ನ ಚಿತ್ರದುರ್ಗಕ್ಕೆ 4 ವರ್ಷ ಆದಮೇಲೆ ವರ್ಗಾವಣೆ ಆಯಿತು.
ಸರಿ ಸರಿ.
ವರ್ಗಾವಣೆ ಆದಮೇಲೆ ಅಲ್ಲಿಂದ ನನ್ನ ಮತ್ತೆ ಇಲ್ಲಿ ಹೆಚ್ಚು ಅದು ನನ್ನ ವೃತ್ತಿಯ ಹೊರೆ ಜಾಸ್ತಿ ಆಯಿತು.
ಹ್ಞೂ ಅಷ್ಟೆ.
ಅಲ್ಲಿ ಅಷ್ಟಿರಲಿಲ್ಲ ಬೀದರಲ್ಲಿ. ಯಾಕೆ ಅಂದರೆ ಅಲ್ಲಿ ಕನ್ನಡ ಅಂದರೆ ಯಾರು ಕೇಳ್ತಿರಲ್ಲ, ನಮ್ಮ ಭಾಷೆ ಅವ್ರ ಭಾಷೆಗೆ ಅರ್ಥ ಆಗ್ತಿರಲ್ಲ, ಯಾರೂ ಹುಡುಗರು ಬರ್ತಾ ಇರಲ್ಲ, ಮತ್ತು ಹೆಚ್ಚಿನ ಕನ್ನಡ ತಗೊಳ್ತಿರಲ್ಲ, ಬೇರೆ ಬೇರೆ ಉರ್ದು ಭಾಷೆ ಹಿಂದಿ ಭಾಷೆ ತಗೊಳ್ಳೋರು.
ಹಾಂ ಹ್ಞೂ ಹೌದು.
ಕನ್ನಡಕ್ಕೆ ಭಾಳ ಕಡಿಮೆ ಇತ್ತಲ್ಲಿ, ಬೇಡಿಕೆನೇ ಕಮ್ಮಿ ಇತ್ತು. ನಮ್ಮನ್ನು ಕಾಲೇಜಿಗೂ ಬರೋದು ಅಪರೂಪ ಇತ್ತು. ಹಾಗಾಗಿ ಇಲ್ಲಿ ಬಂದಾಗ ಹೆಚ್ಚು ಹೊರೆ ಜಾಸ್ತಿ ಆಯಿತು, ಮತ್ತು ಓದೋದಕ್ಕೂ ಕೂಡ ಅನುಕೂಲವಾಯಿತು.
ಹ್ಞೂ ಹ್ಞೂ
ಆಗಾಗ ಅಲ್ಲಿ ಅಲ್ಲಿ ಇಲ್ಲಿ ಕವನಗಳನ್ನು ಬರಿತಾ ಇದ್ದೆ, ಪ್ರಕಟ ಆಗ್ತಿದ್ವು, ಅವನ್ನ ಹಂಗೆ ಇಟ್ಕೊಳ್ತಾ ಇದ್ದೆ.
ಹ್ಞೂ ಹ್ಞೂ.
ಮತ್ತೆ ಅಲ್ಲಿ ಇಲ್ಲಿ ವೇದಿಕೆಯಲ್ಲೂ ಕೂಡ ಸಿಗ್ತಾ ಇದ್ವು.
ಆಮೇಲೆ ನೀವು ಈ ವೃತ್ತಿ ಬದುಕಿನ ಜೊತೆ ಜೊತೆಗೆ ಸಾಹಿತ್ಯದ ಚಟುವಟಿಕೆಗಳನ್ನು ತೊರ್ಕೊಂಡು ಆ ಬರವಣಿಗೆಗೆ ನಾನು ಬರಿಬಲ್ಲೆ, ನಾನು ಒಂದಷ್ಟು ಕವನ ಆಗ್ಬೋದು, ಕತೆ ಆಗ್ಬೋದು, ಮತ್ತೊಂದೇನೋ ಕೃತಿಯನ್ನು ಬರಿಬಲ್ಲೆ ಅನ್ನುವಂತಹ ಕಾನ್ಫಿಡೆಂಟ್ ಮೂಡಿದ್ದು ಯಾವಾಗ, ಅಥವಾ ಚಿತ್ರದುರ್ಗದ ಯಾರ ಪರಿಸರದಿಂದ ನಿಮಗೆ ಈ ಪ್ರೋತ್ಸಾಹ ದೊರೀತು?
ಹಾಂ ಹ್ಞೂ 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 ಹ್ಞೂ. ಈಗ ಸರ್ ನನಗೆ ಹೇಳ್ತೀನಿ ಕೇಳ್ರಿ, ನನಗೆ ಸಾಹಿತ್ಯದ ಮೇಲೆ ನಾನು ಒಂದು ಕೀಳರಿಮೆ, ನನ್ನ ಕೈಲಿ ಆಗಲ್ಲ, ನನಗೆ ಅಯೋಗ್ಯತೆ ಇಲ್ಲ ಅನ್ನೋದೊಂದು ಕೀಳರಿಮೆ ಇತ್ತು ನನಗೆ, ಅದಿತ್ತು.
ಹ್ಞೂ ಹ್ಞೂ ಮೊದಲಿಂದ ಆ ಥರದ್ದು. ಹ್ಞೂ ಹ್ಞೂ
ಅದೇನಾಗೋದು ಅಂದರೆ ಕೆಲವರು ಈಗ ನಮ್ಮ ದೊಡ್ಡಮಲೈನಂಥವರು, ಆಮೇಲೆ ಬೀರಸಾಬಳ್ಳಿ ಶಿವಣ್ಣನಂಥವರು, ಆಮೇಲೆ ಕೆಳಗೋಟೆ ನಮ್ಮ ಪತ್ರಕರ್ತ ಮಹೇಶ್ ಬಾಬು ಅಂತವರು ಏನು ಮಾಡಿದರು ಅಂದರೆ, ನೀವು ಯಾಕೆ ಬರೀಬಾರದು, ಬರೀತೀರ ನೀವು, ನಮ್ಮನ್ನೆಲ್ಲ ಗಮನಿಸಿದಾರೆ ಅವರು, ನೀವು ಒಂದು ಇಂಥ ಒಂದು ಲೇಖನ ಬರ್ಕೊಡ್ರಿ ಅಂತೇಳಿ ಕೊಟ್ಬಿಡೋರು.
ಹಾಂ ಹಾಂ ಶಿವಣ್ಣನ್, ಹೌದು. ಮಹೇಶ್. ಹಾಂ ಹಾಂ ಹ್ಞೂ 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 ಹ್ಞೂ
ಒಂದು ವಿಷಯ ಕೊಟ್ಟು ಅದ್ರ ಮೇಲೆ ಬರೀರಿ ನೀವು.
ಹಾಂ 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 ಹಾಂ
ನಾನು ಕುತ್ಕೊಂಡು ಬರೆದು ಬಿಡ್ತಿದ್ದೆ, ನನಗೆ ಮಾಹಿತಿ ಕೊಡೋರು, ನನಗೆ ನಮ್ಮ ಮಾಹಿತಿ ನನಗೆ ಎಲ್ಲೂ ಹುಡ್ಕಕ್ಕೆ ಹೋಗ್ತಿರಲಿಲ್ಲ, ಅವರೇ ಎಲ್ಲ ಕೊಟ್ಬಿಡೋರು. ಅದೇನು ಅವ್ರು ಯಾಕೆ ನನ್ನನ್ನು ಮಾಡೋರು ಗೊತ್ತಿಲ್ಲ. ಆ ಮಾಹಿತಿ ಕೊಟ್ಟ ತಕ್ಷಣ ನಾನೇ ಮಾಡಿದ್ದೆ, ಅದ್ರ ಬಗ್ಗೆ ಒಳ್ಳೆ ಒಂದು ಸುಂದರವಾದ ಲೇಖನ ಬರೆದಿದ್ದೆ. ಆ ಪತ್ರಿಕೆಯಲ್ಲೂ ಬರೋವು, ಮತ್ತು ಬೇರೆ ಬೇರೆ ಮ್ಯಾಗಝೀನಲ್ಲೂ ಬರೋವು.
ಹ್ಞೂ
ಈಗ ಬರ್ತಾ ಬಂದು ಬರ್ತಾ ಬಂದಾದಮೇಲೆ ಕೊನೆಗೆ ಬರೀ ಲೇಖನಗಳನ್ನೇ ಬರೀತಾ ಬಂದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಹ ನೋಡಿ ಇಲ್ಲೊಂದು ಪುಸ್ತಕ ಇದೆ, ಈ ಚದುರಿದ ಚಿಂತನೆಗಳು ಅನ್ನುವಂಥದ್ದು ಇದೆ.
ಓಕೆ. ಹಾಂ
ನನ್ನ ಇಡೀ ವೃತ್ತಿಯ ಒಳಗಡೆ ಇಂಥವರೆಲ್ಲ ಒತ್ತಡಕ್ಕೆ ನಾನು ಮಣಿದು ಹೇಳಿ ಇಂಥದ್ದೊಂದು ಇದು ಸುಮಾರು 24 ಲೇಖನಗಳು ಅವತ್ತಿನಿಂದ ರಿಟೈರ್ಡ್ ಆಗೋವರೆಗೆ ಬಂದು ಬಂದ ತಕ್ಷಣ ಅವನ್ನೇನು ಮಾಡಲ್ಲ ನಾನು.
ಲೇಖನಗಳು ಸರ್. ಓಕೆ ಓಕೆ. ಹಾಂ ಹಾಂ
ಆ ಪತ್ರಿಕೆಯಲ್ಲೂ ಬರೋವು, ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ, ವಿಜಯವಾಣಿ ಎಲ್ಲ ಪತ್ರಿಕೆಯಲ್ಲಿ ಬಂದು. ಬಟ್ ಆಮೇಲೆ ನಾವು ಹಂಗೆ ಇಟ್ಕೊಂಡೆ.
ಹ್ಞೂ
60 ವೃತ್ತಿ ನಿವೃತ್ತಿಯಾಗಿ ಸುಮಾರು 65ನೇ ವಯಸ್ಸಿನಲ್ಲಿ ಒಬ್ಬ ನಮ್ಮ ಕುಲಬಾಂಧವರು ಅಜ್ಜಪ್ಪ ಅಂತೇಳಿ, ಅವರು 2ನೇ ಕ್ಲಾಸ್ ಓದಿದರು.
ಹ್ಮ್ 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 ಹ್ಮ್
ಅವರೇನು ಮಾಡಿದರು, ಒಂದು ಗದ್ಯ ರೂಪದ ಕಥೆಯನ್ನು ತಂದರು.
ಹ್ಮ್ ಚರಿತ್ರೆ ಅಂತ.
ಪಾರ್ಥಲಿಂಗ ಚರಿತ್ರೆ ಅನ್ನುವಂಥ ಇದೆ ನನ್ನ ಮೊಟ್ಟ ಮೊದಲಿನ ಕಾವ್ಯ.
ಹೌದು. ಹ್ಮ್
ಅವರು ಗದ್ಯ ರೂಪದ ಒಂದು ಕಥೆಯನ್ನು ತಂದು ಏನು ಮಾಡಿದ್ರು, ಏನಾದ್ರು ಮಾಡಿ ಇದನ್ನ ಷಟ್ಪದಿಗೆ ಬರೆದುಕೊಡ್ಬೇಕು ನೀವು, ಯಾರೋ ಹೇಳಿದ್ದಾರೆ ಬರೀ ಬರವಣಿಗೆ ಮಾಡ್ತಾರೆ ಅವರು, ಒಂದು ಮೋಡಿನ ನಂಬಿಕೆ ಬರೀತಾರೆ ಅನ್ನುವಂಥದ್ದು ಏನೋ ಒಂದಿತ್ತು.
ಪರವಾಗಿಲ್ಲ. ಹಾಂ ಹಾಂ.
ಬಂದು ಅಡ್ಡ ಮಾಡಿದರು. ಅಲ್ಲಿ ನನಗೆ ಬರೋದಿಲ್ಲ, ಮಾಡೋಕ್ಕಾಗೋದಿಲ್ಲ, ಅವೆಲ್ಲ ಅದು ಸುಲಭ ಅಲ್ಲ. ಕುಮಾರವ್ಯಾಸನ ಕಾಲಕ್ಕೆ ಹೋಯ್ತು, ಅವ್ರ ಹಿಂದೆ ಅಲ್ಲೇ ಹೊಟ್ಟೋಯ್ತು, ಮತ್ತು ಅದು ಸುಲಭ ಅಲ್ಲ ಅದು ಲೆಕ್ಕಾಚಾರ ಮಾಡೋದು ಅಂತ.
ಹ್ಮ್ ಹ್ಮ್
ಆವಾಗ ನಾನೇ ಮಾಡಿದೆ, ಬರೆಯೋಕೆ ಅಡ್ಡ ಮಾಡಿದವರು.
ಹ್ಮ್ ಹ್ಮ್
ನಾನು ಅಲ್ಲಿ ನೋಡೋಣ ಅಂಥೇಳಿ ಬರದೆ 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 ಅದು ಸಂಪೂರ್ಣವಾಗಿ ಚರಿತ್ರೆಯಾಗಿ ಷಟ್ಪದಿಯನ್ನು ಸುಮಾರು 500 ಪದ್ಯಗಳು.
ಚರಿತ್ರೆ ಷಟ್ಪದಿಯಲ್ಲಿ ಮೂಡಿ ಬಂತು. ವಾ.
ಇದು ಈ ಪುಸ್ತಕ ಏನಾಗಿದೆ ಅಂದರೆ, ಎಷ್ಟು ಪ್ರಚಲಿತವಾಯಿತು ಅಂದರೆ 100 ಹಳ್ಳಿಗಳಲ್ಲಿ ಇದು ಪಾರಾಯಣ ಆಯಿತು.
ಹ್ಮ್ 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 ಹ್ಮ್.
ಅದು ನಿಲ್ತಿರಲಿಲ್ಲ.
Okay okay.
ಈಗ ಇದು ಕೋವಿಡ್ ಬಂದ್ಬಿಟ್ಟು ನಿಂತುಬಿಡ್ತು.
ಹಾಂ
ಇಲ್ಲ, ಇನ್ನು ಈಗಲೂ ಕರೀತಾ ಇದ್ದಾರೆ, ಈಗಲೂ ಕೂಡ ಇದ್ರ ಬಗ್ಗೆ 100 ಹಳ್ಳಿ.
ಹಾಂ ಹಾಂ.
ಆಮೇಲೆ ಪ್ರತಿಯೊಂದು ಪಾರಾಯಣದಲ್ಲೂ ಕೂಡ ಪತ್ರಿಕೆಯಲ್ಲೂ ಅದನ್ನು ಪ್ರಕಟಿಸೋರು. ನಾವು ಕೊಟ್ಟಾಗ ಯಾರೂ ಇಲ್ಲ ಅಂತಾರಲ್ಲ.
ಈಗ ಅದು ಒಂದಷ್ಟು ಜನಮಾನಸದಲ್ಲಿ ಉಳಿಯುವಂಥ ಆ ಪವಾಡಗಳು ಅಥವಾ ಆ ಮಹಿಮೆಗಳನ್ನು ತಿಳ್ಕೊಳ್ಳುವಂಥ ಒಂದು ಕೆಲಸ ಆಯಿತು.
ಹ್ಮ್ ಹ್ಮ್
ಒಟ್ಟಾರೆ ನೀವು ಸಾಹಿತ್ಯ ಕೃಷಿಯಲ್ಲಿ ಬಂದ ಮೇಲೆ, ಸಾಹಿತ್ಯ ಕೃಷಿಯನ್ನು ಮಾಡ್ತಾ ಸಾಗಿದ ಮೇಲೆ ನೀವು ಬರೆದಂಥ ಒಟ್ಟು ಕೃತಿಗಳೆಷ್ಟು?
ಹ್ಮ್ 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 ಒಟ್ಟು 8ರಿಂದ 10 ಇದಾವೆ.
10 ಕೃತಿಗಳನ್ನು ಬರೆದಿದ್ದೀರಿ.
10 ಕೃತಿಗಳು.
ಕೆಲವುಗಳ ಈಗ ಪಾರ್ಥಲಿಂಗೇಶ್ವರ ಚರಿತ್ರೆ ಒಂದು, ಚದುರಿದ ಚಿಂತನೆಗಳು ಅಂತಿದೆ.
ಹ್ಮ್ ಚಿಂತನೆ ಒಂದು
ಉಳಿದಂಥ ಒಂದೆರಡು ಮೂರು ಪುಸ್ತಕಗಳ ಹೆಸರುಗಳನ್ನು.
ಒದ್ದಿಕೆರೆ ಸಿದ್ದೇಶ ಚರಿತ್ರೆ ಅಂತ ಹೇಳಿ ಇದೊಂದು.
ಓಕೆ, ಒದ್ದಿನಕೆರೆ. ಹ್ಮ್.
ಆಮೇಲಿಂದ ಮತ್ತೆ ಇತ್ತೀಚೆಗೆ ಬರೆದದ್ದು ವೀರಕರಿಯಣ್ಣ, ಅದು ಕೂಡ ಷಟ್ಪದಿನೇ, ಇದು ಷಟ್ಪದಿನೇ.
ವೀರ ಕರಿಯಣ್ಣ. ಓಕೆ.
ಆಮೇಲೆ ಇದು ಕೊನೆಯದು ಇವಾಗ ಮುಗಿದಿರೋದು, ಇದು ಚಿತ್ತಯ್ಯ ಕಾಟಯ್ಯ ಅಂತ ಹೇಳಿ.
ಹಾಂ, ಚಿತ್ತಯ್ಯ ಕಾಟಯ್ಯ ಅಂದ್ರೆ ಈ ಕಾಡುಗೊಲ್ಲರಿಗೆ ಸಂಬಂಧಪಟ್ಟಂತ ಪರಂಪರೆಯ ವೀರ ಇದು.
ಕಾಟಯ್ಯ. ಕಾಡುಗೊಲ್ಲರ ಪರಂಪರೆ ಅದು ಎಲ್ಲವೂ ಕಾಡುಗೊಲ್ಲರಿಗೆ ಸಂಬಂಧಪಟ್ಟಂತ.
ಹಾ ಹಾ
ಆದರೆ ಇವೆಲ್ಲ ಇಷ್ಟೊಂದು ವಿಶದವಾಗಿ ಯಾರೂ ಮಾಡಿರಲಿಲ್ಲ. ನಮ್ಮ ವೀರಸಾಬಳ್ಳಿ ಶಿವಣ್ಣವರು ಮಾಡಿದ್ದಾರೆ, ಬಟ್ ಅವ್ರೇನು ಮಾಡಿದ್ದಾರೆ, ಹೆಚ್ಚು ಆಳವಾಗಿ ಹೋಗಿಲ್ಲ.
ಹಾ ಹಾ. ಹ್ಮ್.
ಸುಮ್ಮನೆ ಒಂದು ರೀತಿಯಲ್ಲಿ ಪರಿಚಯಾತ್ಮಕ ವ್ಯಕ್ತಿಗಳ ಪರಿಚಯ.
ಪರಿಚಯಾತ್ಮಕ.
ಇದನ್ನು ಆಳವಾಗಿ ನಾನು ಸಂಶೋಧನೆ ಮಾಡಿ ಕ್ಷೇತ್ರ ಕಾರ್ಯ ಮಾಡಿ ಕಥೆಗಳನ್ನೆಲ್ಲ ಸಂಗ್ರಹಿಸಿ ಆಮೇಲೆ ಒಂದು ರೂಪಕ್ಕೆ ತಂದೆ ಅಂತ.
ಅದೇ ಈ ಕಾಡುಗೊಲ್ಲ ಸಂಸ್ಕೃತಿ ಆಗ್ಬೋದು ಅಥವಾ ಬುಡಕಟ್ಟು ಸಂಸ್ಕೃತಿ, ಇವುಗಳ ಬಗ್ಗೆ ನೀವು ಒಂದಷ್ಟು ಅಧ್ಯಯನವನ್ನು ಮಾಡಿ ಕ್ಷೇತ್ರ ಕಾರ್ಯ ಮಾಡಿ ಬರೆದಿದ್ದೀರಿ.
ಹೌದೌದು.
ಈ ಇವುಗಳ ಮೇಲೆ ಈಗ ನಾನು ಕಾಡುಗೊಲ್ಲ ಅಥವಾ ಬುಡಕಟ್ಟು ಸಂಸ್ಕೃತಿಯ ಬಗ್ಗೆ ಬರೀಬೇಕು ಅನ್ನುವಂಥ ಅಭಿಲಾಷೆ ಹುಟ್ಟಿದ್ದೆ ಹೇಗೆ?
ಇಲ್ಲ, ಅದು ಹೇಳಿರಲ್ಲ ಅಜ್ಜಪ್ಪ ಅಂತೇಳಿ ಬಂದು ಕೊಟ್ರಲ್ಲ, ಅವ್ರು ಕೊಟ್ಟ ತಕ್ಷಣ ಅದನ್ನ ಬರ್ದಾಯ್ತಲ್ಲ.
ಹಾ.
ಬರ್ದಾದ್ಮೇಲೆ ಮತ್ತೆ ಮತ್ತೆ ಬೇರೆ ಬೇರೆ ಈ ದೇವಸ್ಥಾನದ ಭಕ್ತರಿದ್ದಲ್ಲ, ಇವರು ನನಗೆ ಒತ್ತಡ ಹಾಕಿದ್ರು.
ಹ್ಮ್ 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 ಹ್ಮ್
ನಾನೇನು ಬರೀಬೇಕು ಅಂತ ಏನು ಹೋಗಲಿಲ್ಲ, ಅವ್ರನ್ನೇ ಬರೀಬೇಕು ಅಂತ ನನ್ನ ಉದ್ದೇಶನೂ ಇರಲಿಲ್ಲ, ಬೇರೆ ಬರೀಬೇಕು ಅಂತ ಇತ್ತ ಏನೋ.
ಹ್ಮ್ ಹ್ಮ್
ಬಟ್ ಒಂದಾದ ಮೇಲೆ ಒಂದೇ ಈ ಭಕ್ತರು, ಆ ದೈವ ಭಕ್ತರು ಇವುಗಳನ್ನ ನಮಗೆ ಒತ್ತಡ ತಂದರು. ಕತೆ ತಂದು ಕೊಟ್ಟು ಬರೀರಿ, ನೀವು ಬರ್ದಿದ್ದೀರಲ್ಲ ಬರೀ.
ಹಾ ಹಾ. ಬರೀ. ಹಾ
ಮತ್ತೆ ನನಗೆ ಅವಕಾಶ ಸಿಕ್ತಲ್ಲ, ಹಾಗಾಗಿ ಅದನ್ನು ನಾನು ಹಂಗೆ ಮುಂದುವರ್ಸ್ತಾ ಬಂದೆ.
ಹಾ.
ಇವೆಲ್ಲ ಒತ್ತಡದಿಂದ ಆಗಿರೋವು.
ಅಲ್ಲ, ಅದೆಲ್ಲ ಒಂದು ಒಳ್ಳೆಯ ಸಂಪಾದನೆನೂ ಆಯ್ತು.
ಅದೇ ಆಯಿತು.
ಯಾಕೆಂದ್ರೆ ಹಳ್ಳಿಗಳಲ್ಲಿರ್ತಕ್ಕಂಥ ಅನೇಕ ಪವಾಡ ಪುರುಷರು, ದೇವತೆಗಳು, ದೇವರುಗಳ ಬಗ್ಗೆ ಎಲ್ಲೋ ಮೂಲೆ ಗುಂಪಾಗಿ ಹೋಗುವಂತ ಸಂದರ್ಭ, ಮೂಲೆ ಗುಂಪಾಗಿದ್ದನ್ನ ನಿಮ್ಮ ಮೂಲಕ ಅದೇನೋ ಒಂದು ಪ್ರಕಟಣೆ ಆಗ್ಬೇಕು ಅನ್ನುವಂತ
ಹೌದು. ಹೌದೌದು. ಮೂಲೆ ಗುಂಪ, ಇವೆಲ್ಲ ಮೂಲೆ ಗುಂಪಾಗಿರೋವು. ಹೌದು ಸರ್, ಸುಳ್ಳಲ್ಲ. ಇದು ಒಂದು ಇದಕ್ಕೆ ಭಾನುವಾರ ಅಥವಾ ಜಾತ್ರೆಗಳಲ್ಲಿ ಲಕ್ಷಾನುಗಟ್ಟಲೆ ಜನ ಬರ್ತಾರೆ ಅಲ್ಲಿಗೆ.
ಬರ್ತಾರೆ. ಹೌದು, ಒಂದಿನ
ಈ ಲಕ್ಷಾನುಗಟ್ಟಲೆ ಜನ ಬರುವಂಥ ಜಾಗಕ್ಕೆ ಯಾರೂ ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ, ಯಾವ ಸಾಹಿತಿಗಳಾಗಲಿ ಸಂಶೋಧಕರಾಗಲಿ ಕೂಡ. ಯಾಕೆ ಅದನ್ನು ಒಂದು ಪರಿಚಯ ಮಾಡಿಸ್ಬಾರ್ದು ಜನರಿಗೆ?
ಅಲ್ಲ, ಯಾಕಾಗಿ ಇವತ್ತಿನ ಸಾಹಿತಿಗಳು ಆ ತರದ ಇವುಗಳನ್ನು ಬೆನ್ನತ್ತಿ ಹೋಗದೆ ಬರೀ ಪ್ರಚಾರ ಆಗ್ಬೇಕು, ಏನೋ ಒಂದು ಲೇಖನ ನನ್ನ ಜನಪ್ರಿಯ ಆಗ್ಬೇಕು ಅನ್ನೋ ದಿಢೀರ್ ಬರೆಯುವಂಥದ್ದು ಕೆಲಸ ಆಗ್ಬೇಕು ಅಂತ ಹೊರಟಿರೋ ಕಾರಣ ಇರ್ಬೋದು.
ಆಗ್ಬೇಕು. ಹೌದೌದು ಹೌದೌದು.
ಯಾಕಂದ್ರೆ ಇದೆಲ್ಲ ಬಹಳ ಕ್ಷೇತ್ರ ಕಾರ್ಯ ಮಾಡುವಂಥದ್ದು ಬಹಳ ಶ್ರಮದ ಕೆಲಸ.
ಭಾಳ ಕಷ್ಟ, ಭಾಳ ಶ್ರಮ, ಭಾಳ ಶ್ರಮ ಪಟ್ಟೆ.
ಜೊತೆಗೆ ಆ ಭಾಗದ ಜನರ ಬದುಕಿನ ಜೊತೆ ನಾವಲ್ಲಿ ಕೆಲಸ ಮಾಡ್ಬೇಕಾಗ್ತದೆ. ಅವ್ರಿಗೆ ಬಿಡುವಿದ್ದಾಗೆ ಮಾತಾಡಿಸ್ಬೇಕು, ಅವ್ರಿಗೆ ಹಬ್ಬ ಇದ್ದಾಗ ನಾವು ಹೋಗ್ಬೇಕು ವಾಪಸ್.
ಹೌದೌದೌದು. ಮಾತಾಡ್ಬೇಕು. ಎಷ್ಟೋ ಸಾರಿ ವಾಪಸ್ ಬಂದಿದ್ದೀನಿ ನಾನು.
ಅದೇ ಆ ಕಾರ್ಯಕ್ಕಾಗಿ ಆಗಿರ್ಲಿಕ್ಕಿಲ್ಲ, ಹಿಂಗೆ ಅನೇಕ ಜನರನ್ನ ಅದೇ ಹುಡ್ಕೊಂಡ್ ಬರುತ್ತೆ ಅನ್ನೋದಕ್ಕೆ ನಿಮ್ಮದೊಂದು ಉದಾಹರಣೆ.
ಆ ಹ್ಮ್. ಅದೇ ಅದೇ ಅದೇ. ಹೌದೌದು ಹೌದು.
ಹಾಗಾದ್ರೆ ಈ ಇಷ್ಟೆಲ್ಲ 8-10 ಕೃತಿಗಳನ್ನ ಬರೆದದ್ದು, ಅವುಗಳ ಮೂಲಕ ನಿಮ್ಮನ್ನ ಸಾಹಿತಿ ಅಂತೇಳಿ ಗುರುತಿಸ್ಕೊಂಡಿದ್ದು, ಇದೆಲ್ಲದರ ಜೊತೆಗೆ ಚಿತ್ರದುರ್ಗದ ಸಾಹಿತ್ಯ ಬಳಗದ ಒಡನಾಟ ನಿಮ್ಮದು ಹೇಗಿತ್ತು?
ಹ್ಮ್. ಹೌದು. ಅದು ಸಹಜವಾಗಿ ಯಾವಾಗ ನಾನು ಕೃತಿಗಳನ್ನು ಬರೋದು ಪ್ರಕಟ ಆದವು ಪತ್ರಿಕೆಯಲ್ಲಿ ಮತ್ತು ಬೇರೆ ಬೇರೆ ಕಡೆ ಬಂದು, ಸಹಜವಾಗಿ ಆಕರ್ಷಣೆ ಅದು. ಈ ಸಾಹಿತ್ಯ ವಲಯ ಎಂಥದ್ದು ಅಂದರೆ, ಒಬ್ರು ಯಾರು ಚೆನ್ನಾಗಿ ಬರೀತಾರೆ ಅಥವಾ ಚೆನ್ನಾಗೋ ಹೆಂಗೋ ಬರೀತಾರೆ ಅಂತಂದರೆ ಎಲ್ಲೋ ಒಂದು ಕಡೆ ಒಂದು ಸಂಪರ್ಕ ಪಡಿತೈತೆ.
ಆಕರ್ಷಣೆ, ಸಂಪರ್ಕ,
ಸಂಪರ್ಕ ಬೆಳೆಸ್ಕೊಂಡು ಅವರ ಕೊಳ್ಕೊಡಿಗೆ ಆ ನಮ್ಮದು ಅವರದು ಇದೇನು ಅದೇನು ಒಂದು ರೀತಿಯ ಸಹಾಯ, ಸಣ್ಣ ಪುಟ್ಟ ಚೇಂಜ್ಗಳು, ಇದು ಸಹಜವಾಗಿ ಜಾತ್ಯತೀತವಾಗಿ ನೆಲೆಗೊಳ್ಳುತ್ತೆ.
ಸಣ್ಣ ಪುಟ್ಟ ಚರ್ಚೆಗಳು, ಸಂಪನ್ಮೂಲಗಳ ಕ್ರೋಢೀಕರಣ.
ಹಾಗಾಗಿ ಎಲ್ಲ ಸಂಪರ್ಕನೂ ನನಗಾಯಿತು.
ಆ ಹೊತ್ತಿಗೆ ನಿಮ್ಮ ಒಂದು 7-8 ಕೃತಿಗಳಾಗೋ ಹೊತ್ತಿಗೆ ನೀವು ನಾನು ಒಬ್ಬ ಸಾಹಿತಿ ಆಗಿದ್ದೇನೆ, ಆಗಬಲ್ಲೆ ಅನ್ನುವಂಥ ಧೈರ್ಯ ಬಂದು ನಂತರದ 2 ಕೃತಿಗಳು ಬಹಳ ಅದ್ಭುತವಾಗಿ ಬಂದು ನಾನು ಸಹ ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದೆ ಅನ್ನುವಂಥದ್ದೇ ಒಂದು ಖುಷಿ.
ಹ್ಮ್ ಹ್ಮ್. ಬಂತು. ಹೌದೌದು ಹೌದಲ್ಲ, ಕರೆಕ್ಟ್ ಬಂದಿದೆ ಬಂದಿದೆ. ಹೌದೌದು ಹೌದು.
ಯಾಕೆಂದ್ರೆ ಒಬ್ಬ ಸಂಕೋಚದ ಒಬ್ಬ ಹುಡುಗ ಏನನ್ನೂ ಸಾಧಿಸೋಕ್ಕಾಗಲ್ಲ ಅನ್ನೋ ಕೀಳರ್ ಮೇಲೆ ಇದ್ದಂಥ ಒಬ್ಬ ವ್ಯಕ್ತಿ ದಿಢೀರಾಗಿ ಈ ತರದ ಬೆಳವಣಿಗೆ ಬಂದದ್ದು ಆ ಮನೆತನಕ್ಕೆ ಬಹಳ ಗೌರವ ತಂದುಕೊಟ್ಟದ್ದು.
ಹ್ಮ್ ಹ್ಮ್. ಅದೇ ಅದೇ. ಹ್ಮ್. ಅದೇ ಸರ್. ಹ್ಮ್. ಹೌದೌದು ಹೌದೌದು. ಭಾಳ ಅದು.
ಯಾಕೆಂದ್ರೆ ನೀವು ಹೇಳಿದ ಹಾಗೆ ಹರ್ತಿಕೋಟೆಯ ಆ ಭಾಗದ ಬಡತನ, ಎಲ್ಲೂ ಆಶ್ರಯ ಸಿಗದೆ ಓದಿದ ಸಂದರ್ಭಗಳು, ನಂತರದಲ್ಲಿ ತನ್ನಷ್ಟಕ್ಕೆ ತಾನೇ ಸುತ್ತೂರಿನ ಮಠದ ಒಂದಷ್ಟು ಪ್ರಭಾವದಿಂದ ನೀವು ಬದುಕು ಕಟ್ಟಿಕೊಂಡಿದ್ದು.
ಹ್ಮ್ ಹ್ಮ್. ಹೌದೌದು. ಹ್ಮ್. ಅದೇ. ಹಾಂ. ಹೌದೌದು. ಆಮೇಲೆ ಎಚ್ ಲಿಂಗಪ್ಪ ಅಂತ ಪ್ರೊಫೆಸರ್ ಕೇಳಿರ್ಬೋದು, ಅವರು ನನಗೆ ಬಹಳ ಇದಕ್ಕೆ ಸಹಾಯ ಪ್ರೋತ್ಸಾಹ ಮಾಡಿದರು.
ಹ್ಮ್ ಹ್ಮ್ ಸಹಾಯ ಮಾಡಿದ್ರು.
ಈ 4 ಜನ ನನಗೆ ಹೆಚ್ಚು ಇದಕ್ಕೆ ಒತ್ತಡ ಹಾಕಿದ್ರು ಸರ್.
ಇಷ್ಟೆಲ್ಲವನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಈ ಹೊತ್ತಿನ ಸಂದರ್ಭದ ಕೆಲವು ಜ್ವಲಂತ ಸಮಸ್ಯೆಗಳು ನಮ್ಮ ಕಣ್ಮುಂದಿದ್ದಾವೆ ಸರ್.
ಹ್ಮ್ ಹ್ಮ್. ಇದಾವೆ ಇದಾವೆ ಇದಾವೆ.
ಯಾಕೆ ಅಂತೇಳಿ ಇತ್ತೀಚೆಗೆ ತಾನೇ ಈಗಲೂ ನಡೀತಿರುವಂತಹ ಮರಾಠಿಗರ ಒಂದು ಪುಂಡಾಟಿಕೆ, ನಮ್ಮ ಕಂಡಕ್ಟರ್ಗಳ ಮೇಲೆ ಆದಂತಹ ಒಂದು ದಬ್ಬಾಳಿಕೆ, ಮತ್ತೆ ನಮ್ಮನ್ನ ತುಳಿಯುವ ಮಟ್ಟಕ್ಕೆ ಅಥವಾ ಅವರು ನಮ್ಮ ನೆಲಜಲದ ಬಗ್ಗೆ ಆ ಒಂದು ಆಕ್ರಮಣದ ಮನೋಭಾವ ತೋರುವ ಸಂದರ್ಭದಲ್ಲಿ ಒಬ್ಬ ನಾಡಿನ ಕನ್ನಡಿಗನಾಗಿ, ಜೊತೆಗೆ ಒಬ್ಬ ಸಹೃದಯ ಸಾಹಿತಿಯಾಗಿ ಇವುಗಳಿಗೆ ಯಾವ ರೀತಿಯ ಕ್ರಮವನ್ನು ಜನಸಾಮಾನ್ಯರು ಮತ್ತು ಸರ್ಕಾರಗಳು ತಗೊಳ್ಬೇಕು ಅಂತ ನಿಮ್ಗನ್ಸುತ್ತೆ?
ಹೌದೌದೌದು. ಹೌದೌದೌದು. ಹ್ಮ್ ಹ್ಮ್. ಅದೇ. ಹ್ಮ್ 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 ಇಲ್ಲಿ ಸರ್ಕಾರದ ವತಿಯಿಂದ ಏನಾಗಿಬಿಟ್ಟಿದೆ ಅಂದರೆ ಭಾಳ ಅದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇಲ್ಲ.
ಆಗ್ತಾ ಇದೆ.
ಯಾಕೆಂದರೆ ರಾಜಕೀಯ ನಮ್ಮ ಓಟು ಹೋಗ್ತವಂತಲೋ ಮತ ಹೋಗ್ತವಂತಲೋ ಎಲ್ಲೋ ಹಿಂಜರಿದು ಬಿಡ್ತಾರೆ ಎಲ್ಲ ಪಕ್ಷದವರು ಅಷ್ಟೇ. ಬಟ್ ನನಗೆ ತಿಳಿದ ಮಟ್ಟಿಗೆ ಸಾಹಿತಿಗಳು ಇದನ್ನು ಬರವಣಿಗೆ ಮೂಲಕ ಅದನ್ನು ಜಾಗೃತಿ ಮೂಡಿ ಸರಿಪಡಿಸ್ಬೇಕು ಅಂತ ಅಂದ್ಕೊಂಡೆ ನಾನು.
ಜಾಗೃತಿ ಮೂಡಿಸ್ಬೇಕಾಗಿದೆ, ಸರಿಪಡಿಸ್ಬೇಕಾಗಿದೆ. ಅಲ್ಲ, ಸಾಧ್ಯತೆಗಳಿದೆ ಮನಸ್ಸು ಮಾಡಿದ್ರೆ.
ಸಾಧ್ಯತೆಗಳಿದೆ.
ಆಮೇಲೆ ಜನಸಾಮಾನ್ಯ ಏನನ್ನು ಮಾಡ್ಬೇಕು ಇದಕ್ಕೆ?
ಜನಸಾಮಾನ್ಯರನ್ನು ಎಚ್ಚರಿಸಬೇಕು.
ಅಲ್ಲ, ನನ್ನ ಕೈಲೇ ಮಾಡಬೇಕು, ಪ್ರತಿಭಟಿಸಬೇಕು ಅನ್ನೋ ಎಲ್ಲ ಹಂಬಲ ಇದೆ ಜನಸಾಮಾನ್ಯನಾಗಿ.
ಹ್ಮ್ ಹ್ಮ್ ಇದೆ ಇದೆ ಇದೆ. ಹ್ಮ್ ತೋಳ್ಬಲ, ಸಂಘಟನೆ ಇಲ್ಲ.
ಆದ್ರೆ ಅವನಿಗೆ ಒಂದು ತೋಳ್ಬಲ ಇಲ್ಲ, ಧ್ವನಿಗೂಡಿಸೋರಿಲ್ಲ, ಕಾನೂನಾತ್ಮಕವಾದ ನೆರವಿಲ್ಲದೆ ನಾವು ಎಲ್ಲವನ್ನ ನೋಡ್ತೇವೆ, ಮೂಕ ಪ್ರೇಕ್ಷಕರಾಗ್ತೀವಿ.
ಹ್ಮ್ ಅದೇ ಅದೇ. ಹ್ಮ್ ಹ್ಮ್
ಅಂತ ಒಂದಷ್ಟು ಹುಮ್ಮಸ್ಸಿರುವ ಅಥವಾ ನೆಲಜಲದ ಬಗ್ಗೆ ಅಭಿಮಾನ ಇರುವಂತ ಸಹ ಒಬ್ಬ ಸಾಮಾನ್ಯನಿಗೆ ನಿಮ್ಮ ಸಂದೇಶ ಏನು?
ಸರ್, ಈಗ ಏನಾಗಿದೆ ಅಂದರೆ ನನಗೆ ಆ ಸಂಘಟನೆ, ಹೋರಾಟ ಮತ್ತು ಲೀಡರ್ಶಿಪ್ ಇದೆಯಲ್ಲ, ನನಗನ್ಸುತ್ತೆ ಅಂಬೇಡ್ಕರ್ ಕಾಲಕ್ಕೆ ಹೋಗ್ತೇನೋ ಅನ್ಸುತ್ತೆ ನನಗೆ.
ಅಂದ್ರೆ ನಿಜವಾದಂತಹ ಲೀಡರ್ಶಿಪ್ ಇರುವಂತ ನಾಯಕರಿಲ್ಲ.
ಈಗ ಬಸವಣ್ಣ ಇರ್ಬೋದು, 12ನೇ ಶತಮಾನದ ಬಸವಣ್ಣ ಇರ್ಬೋದು, ಈ ಕ್ರಿಸ್ತಪೂರ್ವದ ಬುದ್ಧ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಇವರು ಒಂದು ಸಂಘಟನೆಯನ್ನು ಮಾಡಿ ಜನ ಅವರನ್ನ ಫಾಲೋ ಮಾಡೋರು. ಇವತ್ತು ಆದರೂ ಅಷ್ಟೇ, ಒಂದು ಸಾಂಘಿಕವಾದ ಒಂದು ನಾಯಕ ಇದು ಇದ್ರೆ, ನಾಯಕತ್ವ ಇದ್ರೆ ಇವತ್ತು ಆ ಕೆಲಸ ಮಾಡ್ತಾರೆ, ಇವತ್ತು ಫಾಲೋ ಮಾಡ್ತಾರೆ.
ಅಲ್ಲ, ಬಹುತೇಕ ನೀವು ನೋಡಿರುವ ಹಾಗೆ ಅಥವಾ ನಾವು ಕಂಡಂತ ಜ್ವಲಂತ ದೃಶ್ಯಗಳು ಅಂದ್ರೆ ಆರಂಭದಲ್ಲಿ ನಾಯಕ ಬಹಳಷ್ಟು ಪ್ರಜ್ವಲಿಸ್ತಾನೆ, ಆದ್ರೆ ಬರುಬರ್ತಾ ಸಂಘಟನೆ ವೀಕ್ ಆಗ್ತಾ ಹೋಗ್ತದೆ.
ಹ್ಮ್ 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 ಪ್ರಜ್ವಲಿಸ್ತಾನೆ. ಸಂಘಟನೆ ವೀಕ್ ಆಗೋದು ಯಾಕೆ ಅಂದರೆ ಅಲ್ಲಿ ಸರ್ಕಾರದವರು ಒಳ ಒಪ್ಪಂದಗಳು ಏನೋ ಮಾಡ್ಕೊಂಡು ಅವ್ರನ್ನ ಶಮನ ಮಾಡಿಬಿಡ್ತಾರೆ. ಇಂಥ ಬೇಕಾದಷ್ಟು ಉದಾಹರಣೆಗಳು ಆಗಿದ್ದಾವೆ.
ಹಾಗಾಗಿ ಯಾರು ಮುಂಚೂಣಿಯಲ್ಲಿ ನಿಲ್ತಾರೋ ಅವರು ಆಮಿಷಗಳಿಗೆ ಬಲಿಯಾಗದೆ ನೆಲಜಲದ ಬಗ್ಗೆ ಕಲ್ಪನೆ ಇಟ್ಕೊಂಡು.
ಆ ನಾಯಕತ್ವ ಆಮಿಷ ಒಡ್ಡಿ ಆ ನಾಯಕತ್ವ ಹೊಡಿತಾರೆ. ಅದಕ್ಕೆ ಬಲಿಯಾಗಿ ಅವರು ನಾಯಕತ್ವವನ್ನು ಬಿಟ್ಟು ಹೊರಟು ಬಿಡ್ತಾರೆ, ಜನ ಹಿಂಸಲು ಬಿಡ್ತಾರೆ.
ಅದ್ರ ಜೊತೆಗೆ ಪೂರಕವಾಗಿ ಒಬ್ಬ ಸಾಮಾನ್ಯನಾಗಿ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಚಿತ್ರದುರ್ಗದ ನೆಲದಲ್ಲಿಯೂ ಸಹ ಒಂದಷ್ಟು ಸಾಹಿತ್ಯದ ಚಟುವಟಿಕೆಗಳು ಮಂಕಾಗಿದ್ದಾವೆ.
ಹ್ಮ್ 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 ಹೌದು ಹೌದು,
ಇಡೀ ಜಿಲ್ಲೆಯಲ್ಲಿ ಎಲ್ಲಿಯೂ ಸಹ ಒಂದಷ್ಟು ಜಾಗೃತಿ ಮೂಡಿಸುವಂತ ಕೆಲಸಗಳಾಗಲಿ ಅಥವಾ ಯುವಕರನ್ನ ಅಥವಾ ಯುವ ಬರಹಗಾರರನ್ನು ಪ್ರೋತ್ಸಾಹಿಸೋ ಕೆಲಸಗಳಾಗ್ತಿಲ್ಲ.
ಅದೇ ಅದೇ. ಹ್ಮ್ ಹ್ಮ್ ಹೌದೌದು, ಆಗ್ತಾ ಇಲ್ಲ.
ಕನ್ನಡ ಸಾಹಿತ್ಯ ಪರಿಷತ್ತು ಒಂದಷ್ಟು ಎಲ್ಲೋ ಮೂಲೆ ಗುಂಪಿನಲ್ಲಿ ಕೆಲಸ ಮಾಡ್ತಿದೆ, ಎಲ್ಲರನ್ನು ವಿಶ್ವಾಸಕ್ಕೆ ತಗೊಳ್ತಿಲ್ಲ ಅನ್ನುವಂಥ ಒಂದಷ್ಟು ಕೂಗಿದೆ.
ಹೌದೌದು, ಇದೆ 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 ಇದೆ.
ಆ ಥರದಲ್ಲಿ ನೀವೀಗ ಒಬ್ಬ ನಿಯೋಜಿತ ಅಧ್ಯಕ್ಷರಾಗಿ ಇದನ್ನು ಹೇಗೆ ನಾವು ನಮ್ಮ ಪರಿಷತ್ತು ಒಂದಷ್ಟು ಜಾಜ್ವಲ್ಯಮಾನವಾಗಿ ಬೆಳಗಬೇಕು ಅನ್ನೋ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡಬಹುದು?
ಹ್ಮ್ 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 ಅಲ್ಲ, ಅದನ್ನ ನಾವು ಈಗ ಉದಾಹರಣೆ ನನಗೆ ತಿಳಿದ ಮಟ್ಟಿಗೆ ಒಬ್ಬರನ್ನ ಅಧ್ಯಕ್ಷರು ಮಾಡಿದ ಮೇಲೆ ಮತ್ತೆ ಅವ್ರನ್ನ ಕೈ ಬಿಟ್ಬಿಡ್ತಾರೆ.
ಹ್ಮ್ ಸಲಹೆ ಸೂಚನೆ.
ಅವ್ರನ್ನ ಜೊತೆಗಿಟ್ಟುಕೊಂಡು ಒಂದು ಸಲಹೆ ಸೂಚನೆ ಅವಳ ಒಂದು ಮಾರ್ಗದರ್ಶನ ಇಟ್ಕೊಂಬಲ್ಲ ಅವರು.
ಹೌದು. ಹ್ಮ್ ಹ್ಮ್
ಅವ್ರಿಗೆ ನನಗನ್ಸುತ್ತೆ ಸಾಹಿತ್ಯ ಪರಿಷತ್ತಲ್ಲೇ ಯಾವ ಸಾಹಿತಿಗಳ ಸಲಹೆಯನ್ನು ತಾಳಲ್ಲ ಅಂತ ಕಾಣುತ್ತೆ ನನಗೆ ಅನುಭವಿಸಿದ್ರಿಂದ ನೋಡಿದ ಹಾಗೆ.
ಅದೇ ಅದೇ.
ಯಾಕೆ ಇವರು ಅದನ್ನು ತಗೊಳ್ಳಲ್ಲ?
ಅಂದ್ರೆ ಒಂದಷ್ಟು ಸಮಾಲೋಚನೆ ಆಗ್ಬೇಕು, ಸಂಘಟನೆ ಆಗ್ಬೇಕು, ಚರ್ಚೆ ಆಗ್ಬೇಕು.
ಸಮಾಲೋಚನೆ, ಚರ್ಚೆ ಆಗ್ಬೇಕು, ಚರ್ಚೆ ಆಗ್ಬೇಕು. ಆ ಪದಾಧಿಕಾರಿಗಳಲ್ಲಿ ಎಷ್ಟು ಜನಕ್ಕೆ ಸಾಹಿತ್ಯಿಕ ಚಿಂತನೆ ಇರುತ್ತೆ, ಸಾಮಾಜಿಕ ಚಿಂತನೆ ಇರುತ್ತೆ, ಕಳಕಳಿ ಇರುತ್ತೆ, ಇದೆಲ್ಲ ಬಹಳ ಮುಖ್ಯ.
ಹ್ಮ್ ಹ್ಮ್ ಬಹಳ
ಈ ಕಳಕಳಿ ಇಲ್ಲ ಅಂದರೆ ಅವ್ರು ಯಾಂತ್ರಿಕವಾಗಿ ಸಾಹಿತ್ಯ ಸಮ್ಮೇಳನ ನಡೆದು ಹೋಗ್ತವೆ. ಏನೋ ಮಾಡಬೇಕು, ಏನೋ ಎಲ್ಲರೂ ಒಳಗೊಳ್ಬೇಕು, ಎಲ್ಲರನ್ನೂ ಒಳಗೊಳ್ಬೇಕು, ಎಲ್ಲ ಸಾಮಾನ್ಯರನ್ನು ಒಳಗೊಳ್ಬೇಕು,
ಎಲ್ಲರ ಒಳಗೊಳ್ಳುವಿಕೆ ಒಳಗೊಳ್ಬೇಕು. ಹೌದು. ಆ ನಿಟ್ಟಿನಲ್ಲಿ ಚಿಂತನೆಗಳಾದರೆ ಪರಿಷತ್ತು ಮತ್ತಷ್ಟು ಕೆಲಸಗಳನ್ನು ಮಾಡಬಹುದು.
ಆಗ್ಬೇಕು. ಹೌದು. ಆಮೇಲೆ ಬರವಣಿಗೆನೂ ಕೂಡ ಇವತ್ತಿನ ಮೂಲ ಸಮಸ್ಯೆಗಳೇನಿವೆ, ಉದಾಹರಣೆಗೆ ನೀರಾವರಿ ಸಮಸ್ಯೆ, ಅದಂತೂ ಕುಂಠಿತ ಆಗಿಬಿಟ್ಟಿದೆ.
ಹಾ ಹ್ಮ್ ಖಂಡಿತ.
ಇತ್ತೀಚೆಗಂತೂ ಅದು ಎಂದೋ ಆಗ್ಬೇಕಾಗಿತ್ತು, ಆಗಿಲ್ಲ, ಅದು ಕುಂಠಿತ ಆಗಿದೆ, ಅನುದಾನವೂ ಬಿಡುಗಡೆ ಆಗ್ತಾ ಇಲ್ಲ. ಇಂತಹದ್ದು ದೊಡ್ಡ ಸಮಸ್ಯೆ ಯಾರು ಎತ್ತಬೇಕು?
ಹ್ಮ್ ಪರಿಷತ್ನಂತ ಪ್ರಾತಿನಿಧಿಕ ಸಂಸ್ಥೆನೇ ಕೈಗೊಳ್ಬೇಕು, ಎತ್ತಬೇಕು.
ಹಾಂ ಅಲ್ವಾ? ಹಾಗೆ ಎತ್ತಬೇಕು, ಸಾಹಿತಿಗಳು ಎತ್ತಬೇಕು. ಆಮೇಲೆ ಯಾವ ಇಲ್ಲಿಯ ಚಿತ್ರದುರ್ಗದ ಯಾವ ಸಾಹಿತಿಗಳು ನಾನು ಕಂಡಂಗೆ ಈ ನೀರಾವರಿ ಸಮಸ್ಯೆ ಬಗ್ಗೆ ಎಲ್ಲೂ ಪ್ರಸ್ತಾಪವಾಗಿಲ್ಲ. ನಾನು ಮಾತ್ರ ಇದೊಂದು ಇದರಲ್ಲಿ ಇವ್ರ ಸಲಹೆ ಮೇರೆಗೆ ನಮ್ಮ
ಹ್ಮ್ ಮಹೇಶ್ ಹೌದು, ಅದೇ ಹಾಂ
ಮಹೇಶ್ ಸರ್ಗೆ ಒಂದು ಲೇಖನ, ದೊಡ್ಡ ಲೇಖನ ಮಾಡಿದ್ದೇನೆ. ಅದೊಂದು ನನಗೆ ಖುಷಿ ಅನಿಸ್ತು. ಈ ಥರದ ಒಂದು ನಿಟ್ಟಿನಲ್ಲಿ ಕೆಲಸ ಆದರೆ ಜನರಿಗೆ ಎಲ್ಲೋ ಒಂದು ಕಡೆ ಹೌದು ಇದು ಬೇಕೇನು, ಇದು ಬೇಕೇನು ಅನ್ನೋದು ಅನಿವಾರ್ಯ. 24 ಗಂಟೆ ನೀರು ಬೇಕು.
ಅನಿವಾರ್ಯ ಇದೆ. ಯಾಕೆಂದ್ರೆ ಬಯಲನಾಡು ಬರದ ನಾಡು ಭಾಷಣ ಮಾಡ್ತೀವಿ, ಬಟ್ ಇದರ ಉದ್ಧಾರಕ್ಕೆ ನಮ್ಮ ಪ್ರಯತ್ನ ಏನು ಅನ್ನೋದಕ್ಕೆ
ಅಲ್ವಾ? ಹಾ, ಈಗ ಸರ್ ಈಗೇನಾಗಿದೆ, ಈಗ ಸಂಗ್ರಹ ಮಾಡಿಕೊಂಡಿರುವಂಥ ನೀರು ಈ ಜಿಲ್ಲೆಗೆ ಕುಡಿಯೋಕ್ಕೂ ಸಾಲ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಅಲ್ಲಿ ಹಿರಿಯೂರಿನಲ್ಲಿ ಎಲ್ಲ ಹಳ್ಳಿಗಳಿಗೆ ನೀರನ್ನು ಒದಗಿಸ್ತಾ ಇದ್ದಾರೆ. ಎಷ್ಟು ಹಳ್ಳಿಗೆ ಅಂತ ನೀರು ಒದಗಿಸ್ತಾರೆ ಆ ಕೆರೆ ನೀರನ್ನು? ಈ ಚಳ್ಳಕೆರೆ ಬರಬೇಕು, ದುರ್ಗಕ್ಕೆ ಬರಬೇಕು, ಇಡೀ ಶವನಿ ಕೊಡಬೇಕು, ಎಲ್ಲ ಹಳ್ಳಿಗಳಿಗೆ ಮತ್ತೆ ಹಳ್ಳಿಗಳನ್ನು ವಿಸ್ತರಿಸ್ಬೇಕಂತೆ ಈ ಜಿಲ್ಲೆಯಲ್ಲಿ ಆ ನೀರನ್ನು.
ಕಷ್ಟ ಸಾಧ್ಯ. ಹೌದು ಹೌದು. ಹ್ಮ್ ಹ್ಮ್
ಹೇಗಾಗುತ್ತದು?
ಈ ತರದ ಒಂದಷ್ಟು ಸಾಮಾಜಿಕವಾದಂತಹ ಪ್ರಗತಿಪರ ಚಿಂತನೆಗಳ ಕಡೆ ನಮ್ಮ ಪರಿಷತ್ತು ವಾಲ್ಬೇಕಾಗಿದೆ.
ಹಾಂ, ಕಳಕಳಿ ಚಿಂತನೆ ಯಾರೂ ಮಾಡ್ತಾ ಇಲ್ಲ.
ಹ್ಮ್
ಅವ್ರು ಏನು ಆಗಿದೆ ಸಾಹಿತಿಗಳು ಅಂದರೆ ನಮಗೆ ಪ್ರಶಸ್ತಿ ಬರಬೇಕು, ನಮಗೆ ಅದು ಪುಸ್ತಕ ಸಡನ್ನಾಗಿ ಮುದ್ರಣ ಆಗಬೇಕು, ಸೇಲ್ ಆಗಬೇಕು, ಮತ್ತು ವಾಪಸ್ ಬರಬೇಕು, ಏನೇ ಆಗಲಿ.
ಹ್ಮ್ ಮುದ್ರಣ ಆಗ್ಬೇಕು, ಸೇಲ್ ಆಗ್ಬೇಕು.
ಬಟ್ ನನ್ನ ಅನಿಸಿಕೆ ಈ ಇಲ್ಲಿರ್ತಕ್ಕಂಥ ಮೂರು ಬುಡಕಟ್ಟುಗಳಿವೆ ಇಲ್ಲಿ. ಒಂದು ಕಾಡುಗೊಲ್ಲ, ಇನ್ನೊಂದು ಬೇಡ ಜನಾಂಗ, ಇನ್ನೊಂದು ಆದಿ ಕರ್ನಾಟಕ. ಇದು ಪ್ರಬಲವಾಗಿ ಇಲ್ಲಿ ನೆಲೆಯೂರಿರುವಂಥದ್ದು. ಇವುಗಳ ಸಮಸ್ಯೆಯನ್ನು ಕೂಡ ಇಲ್ಲಿ ಯಾರೂ ಎತ್ತಾ ಇಲ್ಲ.
ಹ್ಮ್
ಅದಕ್ಕಾಗಿ ನನ್ನ ಅನಿಸಿಕೆ ಏನು ಅಂದರೆ, ಈಗ ಇಂಥದೊಂದು ಏರಿಯಾದ ಒಳಗಡೆ ಬುಡಕಟ್ಟು ವಿಶ್ವವಿದ್ಯಾಲಯವನ್ನು ಯಾಕೆ ಮಾಡಬಾರದು?
ಅಲ್ಲ, ಬುಡಕಟ್ಟು ವಿಶ್ವವಿದ್ಯಾನಿಲಯ ಆಗಬೇಕು, ಬುಡಕಟ್ಟು ಜನರ ಬದುಕನ್ನು ಉನ್ನತೀಕರಿಸ್ತಕ್ಕಂಥ ಯೋಜನೆಗಳು ಬರಬೇಕು, ಈ ಭಾಗದ ಬಯಲುಸೀಮೆಯ ಬವಣೆಗಳು ಬಗೆಹರಿಬೇಕು ಅನ್ನುವಂಥ ಯೋಜನೆಗಳು ಬರಬೇಕಾಯ್ತು.
ಹಾಂ ಹಾಂ ಹ್ಞೂ ಹ್ಞೂ ಅದೇ ಹೌದೌದು.
ಆದ್ರೆ ಮುಂಚೂಣಿಯಲ್ಲಿ ನಿಂತು ಕನ್ನಡ ಸಾಹಿತ್ಯ ಪರಿಷತ್ ಇದರ ನೇತೃತ್ವವನ್ನು ವಹಿಸಿಕೊಂಡು ಯಾರ್ಯಾರ ಅನುಭವಗಳಿದ್ದಾರೆ, ಹೋರಾಟಗಾರರಿದ್ದಾರೆ, ಸಂಘ ಸಂಸ್ಥೆಗಳಿದ್ದಾವೆ, ಅವುಗಳನ್ನು ತನ್ನ ತೆಕ್ಕೆಗೆ ತಗೊಂಡು ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿದ್ರೆ ಮುಂದೆ ಒಳ್ಳೆ ದಿನಗಳನ್ನು ಕಾಣಬಹುದು.
ಹ್ಞೂ ಅದೇ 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 ಹ್ಞೂ ಹ್ಞೂ ಇಲ್ಲ, ಹಿಂದೆ ಯಾರೂ ಆ ಕೆಲಸ ಮಾಡಿಲ್ಲ.
ಅದೇ
ಸಾಹಿತ್ಯ ಪರಿಷತ್ ವಲಯದಲ್ಲಿ ಬಂದಂಥವ್ರು ಯಾರೂ ಕೂಡ ಈ ಬುಡಕಟ್ಟು, ಈ ನೆಲದ ಸಮಸ್ಯೆಯನ್ನು ಕುರಿತು ಚಿಂತನೆ ಮಾಡಿಲ್ಲ. ಸಾಹಿತ್ಯ ಸಮ್ಮೇಳನ ಮಾಡೋದಕ್ಕಷ್ಟೇ ಸೀಮಿತ ಆಗಿರ್ತಾರೆ, ಆಮೇಲೆ ಆಯ್ಕೆ ಆಗೋದಕ್ಕೂ ಸೀಮಿತ ಆಗ್ತಾರೆ, ಆಮೇಲೆ ಅವು ಆಯ್ಕೆ ಮಧ್ಯದಲ್ಲೇ ಅಲ್ಲೂ ಮತ್ತು ಬದಲಾವಣೆಗಳಾಗ್ತಿರ್ತವೆ.
ಸೀಮಿತ.
ಆ ಬದಲಾವಣೆ ಒಳಗಡೆ ಸಾಧನೆ ಏನಾಗುತ್ತೆ?
ಈಗ 16 ಸಮ್ಮೇಳನಗಳು ಮುಗಿದು ಈಗ 17ನೇ ಸಮ್ಮೇಳನಕ್ಕೆ ತಾವು ನಿಯೋಜನೆಗೊಂಡಿದ್ದೀರಿ.
ಹ್ಞೂ ಅದು ಆಗಿದಾವೆ, ಆಗಿದಾವೆ. ಹ್ಞೂ ಹ್ಞೂ
ಈ 16 ಸಮ್ಮೇಳನಗಳ ಸರ್ವಾಧ್ಯಕ್ಷರುಗರ ಒಂದಷ್ಟು ಒಕ್ಕೊರಲಿನ ಒಂದು ಕೂಟ ಆಗಬೇಕು, ಒಂದ್ ಕಡೆ ಎಲ್ಲ ಸೇರ್ಬೇಕು, ಅವರೆಲ್ಲರೂ ಸಾಹಿತ್ಯ ಪರಿಷತ್ತಿಗೆ ಗೈಡ್ ಮಾಡುವಂತ ಕೆಲಸ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ನಿಮ್ಮದೊಂದು ಪ್ರಯತ್ನ ಈ ಬಾರಿ ಇರಲಿ.
ಹ್ಞೂ ಮಾಡಿದ್ದಾರೆ. ಹ್ಞೂ ಹೌದು. ಹ್ಞೂ ಹೌದು ಹೌದೌದು. ಹ್ಞೂ ಅಲ್ಲ, ನಾನು ನೀವು ಹೇಳಿದ ನನ್ನ ಮನಸ್ಸಿನಾಗ ಮೊದಲೇ ನನ್ನ ನೆನ್ನೆ ನಾಮಕರಣ ಮಾಡಿದ ತಕ್ಷಣ ನನಗೆ ಅನಿಸ್ತು, ನೀವು ಹೇಳಿದ ಮತ್ತು ಯಾರ್ಯಾರು ಅಧ್ಯಕ್ಷರಾಗಿದ್ದಾರೋ ಅವ್ರನ್ನೆಲ್ಲ ಒಂದು ಕಡೆ ಅವ್ರನ್ನ ಕಲೆ ಹಾಕಿ ಒಂದು ರೀತಿ ಚರ್ಚೆ ಮಾಡಿ ಇದನ್ನು ಯಾವ ರೀತಿ ನಾವು ಈ ಸಮಸ್ಯೆಗಳನ್ನು, ಈ ಮೂಲಭೂತ ಸಮಸ್ಯೆಗಳಿಗೆ ದನಿ ಆಗ್ಬೋದು ಅನ್ನುವಂಥ ಒಂದು ನನಗೆ ನೀವು ಹೇಳಿದ ಹಾಗೆ ಇದೆ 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 ಒಂದು ಕಡೆ ಕಲೆ ಹಾಕ್ಬೇಕು ಅಂತ.
ಓಕೆ ಸರ್. ಕಲೆ ಹಾಕಿ ದನಿ ಆಗ್ಬೋದು ಆ ನಿಟ್ಟಿನಲ್ಲಿ ನಿಮ್ಮ ಚಿಂತನೆ ಇರಲಿ ಸರ್. ಓಕೆ.
ಇಲ್ಲೇವರೆಗೂ 16 ಜನ ಯಾರಾದರೂ ಅಕಸ್ಮಾತ್ ಸತ್ತೋಗಿದ್ರೆ ಅದು ಬೇರೆ, ಇರುವಂಥವ್ರನ್ನ
ಅದು ಬೇರೆ ಇರುವಂಥವರು, ಯಾಕೆಂದ್ರೆ ಅವ್ರಿಗೊಂದು ಕನಸಿತ್ತು ಸರ್.
ಹೆಚ್ಚು ಇತ್ತು, ಎಲ್ಲರಿಗೂ ಕನಸಿದೆ.
ಸರ್ವಾಧ್ಯಕ್ಷರಾಗಿ ಸಮ್ಮೇಳನದ ಭಾಷಣಗಳನ್ನು ಮಾಡುವಾಗ ಒಂದಷ್ಟು ಅಂಶಗಳನ್ನ ಇದನ್ನ ಹಿಂಗಾಗ್ಬೇಕು, ಇದು ಹಿಂಗಾಗ್ಬೇಕು ಅಂತೇಳಿ ಸರ್ಕಾರ ಮತ್ತು ಸಮಾಜಕ್ಕೆ ಒತ್ತಾಯ ಮಾಡಿದ ಲೀಸ್ಟ್ ಇದೆ.
ಹ್ಞೂ ಹ್ಞೂ ಹೌದೌದು ಹೌದೌದು. ಹ್ಞೂ ಮಾಡಿದೆ, ಇದೆ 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 ಫೈನಲ್ ಸೇರ್ಕೊಂಡಿರೋ.
ಆದ್ರೆ ಅವೆಲ್ಲವೂ ಫೈಲ್ ಒಳಗೆ ಸೇರ್ಕೊಂಡು ಅವುಗಳನ್ನು ಒಂದು ಚೂರು ನಾವು ಕಡೆಗೆ ತಂದು ಎಷ್ಟು ಸಾಧ್ಯವೋ ನಮ್ಮ ವ್ಯಾಪ್ತಿ ಮತ್ತು ನಮ್ಮ ಮಿತಿ ಒಳಗೆ ಮಾಡುವ ಪ್ರಯತ್ನಕ್ಕೆ ನೀವು ಒಂದು ಬಲ ಆಗ್ಬೇಕು ಅನ್ನೋದು ನಮ್ಮ ವಾಹಿನಿಯ ಒಂದು ಆಶಯ ಸರ್.
ಅದೇ ಅದೇ ಅದೇ. ಹ್ಞೂ ಹ್ಞೂ ಅದೇನೆ. ಹ್ಞೂ ಅದೇ. ಖಂಡಿತ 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 ಸರ್. ನನ್ನ ನೀವು ಹೇಳೋದಕ್ಕಿಂತ ಮೊದಲೇ ನನಗಿತ್ತು. ಒಂದು ಕಡೆ ಎಲ್ಲ 16 ಜನ, ಎಷ್ಟು ಜನ ಇದ್ದಾರೋ ಅಷ್ಟು ಜನ ಕಲೆ ಹಾಕಿಬಿಟ್ಟು ನಾವು ಅವ್ರನ್ನ ಒಂದು ಚರ್ಚೆ ಮಾಡಿ ಅದಕ್ಕೆ ಅನ್ಯಾರು ಸಾಧ್ಯವಾದರೆ ಅದನ್ನು ಕಾರ್ಯರೂಪಕ್ಕೆ ತರುವಂಥದ್ದು, ಅದನ್ನು ಸಾಹಿತ್ಯಿಕವಾಗಿ ಎಷ್ಟು ಸಾಧ್ಯ ಅಷ್ಟು ಒಂದು ದನಿ ಆಗುವಂಥದ್ದು, ಅಷ್ಟು ದನಿ ಆಗಲೇಬೇಕು.
ಎಷ್ಟು ಸಾಧ್ಯನೋ ಅಷ್ಟು ಒಂದು ಹೆಜ್ಜೆ ಮುಂದಿಟ್ಟರು ಪ್ರಗತಿ ಧ್ವನಿ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಎಲ್ಲಿಯವರೆಗೆ ಹಿರಿಯರನ್ನ ಕಡೆಗಣಿಸ್ತೇವೆ, ಎಲ್ಲಿಯವರೆಗೆ ಅವರ ಅನುಭವವನ್ನು ನಾವು ಬಳಸ್ಕೊಳ್ಳಲ್ಲ, ನಾವು ಭವಿಷ್ಯವನ್ನು ಕಟ್ಕೊಳ್ಳೋದು ಸ್ವಲ್ಪ ಕಷ್ಟ ಸಾಧ್ಯ ಅಂತ.
ಹ್ಞೂ ಹಾಂ ಬಳಸೋದಿಲ್ವೋ? ಹಾಂ, ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ.
ನಾವೇನೇ ಆಧುನಿಕವಾಗಿ ವೈಜ್ಞಾನಿಕವಾಗಿ ಬಹಳ ಮುಂದುವರೆದಿದ್ದೀವಿ ಅಂದರೂ ಆ ಅನುಭವ ಮತ್ತು ಇತಿಹಾಸದ ಘಟನೆಗಳು ನಮ್ಮನ್ನು ಎಚ್ಚರಿಸಿದಾಗ ನಮಗೆ ಒಳ್ಳೆ ಭವಿಷ್ಯ ರೂಪಿಸೋದಕ್ಕೆ ಸಾಧ್ಯ.
ಹೌದು ಹೌದು ಅದೇ. ಹ್ಞೂ ಅದೇ ಅದೇ ಅದೇ. ಹ್ಞೂ ಹೌದು, ಎಚ್ಚರಿಸ್ತವೆ.
ಆ ನಿಟ್ಟಿನಲ್ಲಿ ಚಿತ್ರದುರ್ಗದ ಪರಿಷತ್ತು ಒಂದಷ್ಟು ಚಿಂತನೆಗಳನ್ನು ನಡೆಸಬೇಕಾದ ಅಗತ್ಯ ಇದೆ ಅಂತ
ಅವಕಾಶ ಅಗತ್ಯ ಇದೆ. ಅವರೇ ಆ ಕೆಲಸ ಮಾಡ್ಬೋದು, ಅವರೇ ಮಾಡುವ, ಎಲ್ಲರನ್ನೂ ಕಲೆ ಹಾಕಿ.
ಆಗ್ಬೋದು. ಯಾಕಂದ್ರೆ ಅದೊಂದು ಪ್ರಾತಿನಿಧಿಕ ಸಂಸ್ಥೆ ಆಗಿರೋದ್ರಿಂದ ಎಲ್ಲರೂ ಕೈ ಜೋಡಿಸ್ತಾರೆ.
ಅದೇ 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 ಅದೇ. ಎಲ್ಲರೂ ಕೈ ಜೋಡಿಸ್ತಾರೆ.
ನಾವು ಒಗ್ಗೂಡಿಸುವ ಕೆಲಸ ಮಾಡಬೇಕಾಗಿದೆ.
ಹೌದು, ಮಾಡ್ಬೇಕಷ್ಟೇ.
ಆ ನಿಟ್ಟಿನಲ್ಲಿ ಚಿಂತನೆ ಆಗಲಿ ಅನ್ನೋದು ನಮ್ಮ ವಾಹಿನಿಯ ಆಶಯ.
ಖಂಡಿತ ಖಂಡಿತ. ನನಗೂ ಅದು ಮನಸ್ಸಿನಲ್ಲಿತ್ತು. ನೀವು ಕೇಳಿದ ಪ್ರಶ್ನೆಗೂ ನನಗೆ ಭಾಳ ಅದು ಸಂತೋಷ ಆಯಿತು.
ಸರಿ, ಕೊನೆಯದಾಗಿ ನಿಮ್ಗೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಿಯೋಜಿತ ಅಧ್ಯಕ್ಷರಾಗಿ ಆಯ್ಕೆಗೊಂಡ್ರಿ, ಆಯ್ಕೆಗೊಂಡ ತಕ್ಷಣ ನಿಮ್ಮ ಕಿವಿಗೆ ಸುದ್ದಿ ಮುಟ್ಟಿದಾಗ ಆದ ಸಂತೋಷ, ಈ ಹೊತ್ತು 24ನೇ ತಾರೀಕು ನಾನಿಂಥದ್ದೊಂದು ಪ್ರಮುಖವಾದ ವಿಷಯವನ್ನ ಪ್ರಸ್ತಾಪಿಸಿ ಅದನ್ನು ಕಾರ್ಯರೂಪಕ್ಕೆ ತರುವ ಚಿಂತನೆಯಲ್ಲಿ ಇದ್ದೀನಿ ಅನ್ನುವಂಥ ಒಂದೆರಡು ಅಂಶಗಳನ್ನು ಹಂಚಿಕೊಳ್ಳಿ.
ಹೇಳಿ ಹೇಳಿ. ಹ್ಞೂ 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 ಹೌದು ಸರ್. ಅದೇ ಈಗ ನನಗೆ ನಿಮ್ಮ ಈಗಾಗಲೇ ಹೇಳಿದ್ನಲ್ಲ, ಒಂದು ಬುಡಕಟ್ಟು ವಿಶ್ವವಿದ್ಯಾಲಯ ಆಗಬೇಕು ಅಂತೇಳಿ ನನ್ನ ಒಂದು ಮನಸ್ಸಿನ ಅದು ಅಲ್ಲಿ ಹಿಂದೆ ಪ್ರಸ್ತಾಪ ಆಗಿದೆ, ಬಟ್ ಕಾರ್ಯರೂಪಕ್ಕೆ ಬರಲ್ವಲ್ಲ, ಅದು ನನಗೆ ಇರುವಂತಹದ್ದು.
ಆಗಿದೆ.
ಮತ್ತು ನೀರಾವರಿ ಕೂಡ ಬಹಳ ಮುಖ್ಯವಾದ ಇದು ಈ ಬರದನಾಡಿಗೆ.
ಹೌದು ಹೌದು
ಯಾಕಂದರೆ ನೀರಾವರಿ ತರದೇ ಹೋದರೆ ಇನ್ನೊಂದು 8-10 ವರ್ಷದಲ್ಲಿ ಬಹುಶಃ ಎಲ್ಲ ಬರಡಾಗ್ಬೋದು, ಒಂದು 20-30 ವರ್ಷದಲ್ಲಿ ಇದೇ ಹಿಂಗೆ ಮುಂದುವರೆದರೆ. ಹಂಗಾಗಿ ಈ ಮಳೆ ನೋಡಿದರೆ ಕಣ್ಣು ಮುಚ್ಚಾಲೆ ಆಟ ಆಡುತ್ತೆ.
ಹೌದು ಹೌದು.
ಯಾವ ಗಳಿಗೆಯಲ್ಲಿ ಈ ನನ್ನ ಕಂಡ ಹಾಗೆ ಇದಾದ 8-10 ವರ್ಷದಲ್ಲಿ ಯಾವ ಬೆಳೆಯೂ ರೈತರು ಸಿಗ್ತಾ ಇಲ್ಲ. ಯಾವುದೋ ಒಂದು ಟೈಮಲ್ಲಿ ಬಂದ್ಬಿಡುತ್ತೆ, ಇಲ್ಲ ಬೆಳೆ ಕೊಯ್ಯುವಾಗ ಬರುತ್ತೆ, ಇಲ್ಲ ಬೆಳೆ ಒಟಿದಾಗ ಹೋಗುತ್ತೆ ಮಳೆ, ಅಲ್ಲೋಲ ಆಗುತ್ತೆ.
ಯಾವುದೋ ಒಂದು ಟೈಮ್ ಒಟ್ಟು ಅಲ್ಲೋಲ ಕಲ್ಲೋಲ ಮಾಡುತ್ತೆ, ರೈತರನ್ನ ಬೆತ್ತಲೆ ಮಾಡುತ್ತೆ,
ಆ ರೈತರಿಂದ ಅಲ್ಲೋಕಲ ಆಗುತ್ತೆ. ಆಮೇಲೆ ಇಡೀ ಭೂಮಿಯಲ್ಲಿರ್ತಕ್ಕಂಥ ಈ ನೀರನ್ನ ಅಂತರ್ಜಲವನ್ನು ಖಾಲಿ ಮಾಡ್ತಾ ಇದ್ದಾರೆ.
ಅಂತರ್ಜಲ ಖಾಲಿ ಮಾಡುತ್ತೆ.
ಅವು ಈ ಅನಿವಾರ್ಯ, ಅದು ಅನಿವಾರ್ಯ ಆದಾಗ ಏನಾಗುತ್ತೆ ಅಂದರೆ ಇದು ಬಹುಶಃ ಎಲ್ಲೋ ಒಂದು ಕಡೆ ಬರಡಾಗುತ್ತೆ. ಈ ಚಿತ್ರದುರ್ಗ ನಾನೇ ಅಲ್ಲ, ಎಷ್ಟೋ ವಿಜ್ಞಾನಿಗಳು, ಎಷ್ಟೋ ಚಿಂತಕರು ಹೇಳಿದ್ದಾರೆ ಈ ಚಿತ್ರದುರ್ಗ ನೀರಾವರಿ ಆಗಲ್ಲ ಅಂದ್ರೆ ಬರಡಾಗುತ್ತೆ ಅನ್ನುವಂಥದ್ದು. ಇದು ಸತ್ಯ.
ಇಲ್ಲ, ನಿಮ್ಮ ಆಶಯ ಬಹಳ ಉತ್ತಮವಾಗಿದೆ.
ಹ್ಞೂ ಹ್ಞೂ
ಇವತ್ತಿನ ಚಿತ್ರದುರ್ಗದ ಬೆಳವಣಿಗೆಗೆ ನೀರಾವರಿ ಬಹಳ ಅಮೂಲ್ಯವಾದಂಥ ಒಂದು ಸಂಪತ್ತಾಗಬೇಕಾಗಿದೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಆ ನಿಟ್ಟಿನಲ್ಲಿ ಕೈ ಜೋಡಿಸ್ತಕ್ಕಂಥ ಕರಗಳನ್ನು ಒಂದು ಕಡೆ ಸೇರಿಸುವ ಒಂದಷ್ಟು ಪ್ರಯತ್ನಶೀಲರಾಗುವಂಥ ನಿಟ್ಟಿನಲ್ಲಿ ದೇವರು ನಿಮಗೆ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ.
ಹ್ಞೂ ಹ್ಞೂ ಅದೇ. ಹ್ಞೂ
ನಿಯೋಜಿತ ಅಧ್ಯಕ್ಷತೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ನಡೆಯುವಂತಹ 17ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯತ್ತ ಮುನ್ನುಗ್ಗಲಿ. ಈ ನಿಟ್ಟಿನಲ್ಲಿ ನಡೆಯುವಂಥ ಎಲ್ಲ ಪ್ರಯತ್ನಗಳಿಗೂ ಬಿಸಿಸುದ್ದಿ ವಾಹಿನಿಯ ಪರವಾಗಿ ಶುಭವನ್ನು ಕೋರ್ತಾ, ತಾವು ಬಿಡುವು ಮಾಡಿಕೊಂಡು ನಮ್ಮೊಟ್ಟಿಗೆ ಬಂದು ಮನಬಿಚ್ಚಿ ಮಾತನಾಡಿದ್ದಕ್ಕಾಗಿ ಈ ವಾಹಿನಿಯ ಬಳಗದ ಪರವಾಗಿ ನಿಮಗೆ ಹೃದಯಪೂರ್ವಕ ವಂದನೆ, ಅಭಿನಂದನೆ.
ಧನ್ಯವಾದಗಳು ಸರ್.
ಆತ್ಮೀಯ ವೀಕ್ಷಕರೇ, ಇದುವರೆಗೂ ಜಿ ಪರಮೇಶ್ವರಪ್ಪನವರು ನಿಯೋಜಿತ ಹೊಳಲ್ಕೆರೆಯಲ್ಲಿ ನಡೆಯುವ 17ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರೊಂದಿಗೆ ಮಾತುಕತೆಯನ್ನು ಆಲಿಸಿದ್ದೀರಿ. ಮತ್ತಷ್ಟು ಹೊಸ ಚಿಂತನೆಗಳೊಂದಿಗೆ ಅವರ ಕೃತಿಗಳು ಮೂಡಿ ಬರಲಿ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸ್ತೇನೆ. ಧನ್ಯವಾದ.